ಮಹದಾಯಿ ಹೋರಾಟ ಉತ್ತರ ಕರ್ನಾಟಕ ಭಾಗದೊಳಗೆ 4 ಜಿಲ್ಲೆಗಳಿಗೆ 4 ದಶಕದಿಂದ ನಡೆದಿರುವಂಥ ಹೋರಾಟ. ಇವತ್ತು ಆ ಹೋರಾಟ ಇಷ್ಟು ದೀರ್ಘಾವಧಿ ನಡೆಸ್ಕೊಂಡು ಬಂದು ಕಾನೂನು ಹೋರಾಟ ಆಯಿತು, ರಸ್ತೆ ಹೋರಾಟ ಆಯಿತು, ದೊಡ್ಡ ಜನಾಂದೋಲನ ಜಲಾಂದೋಲನ ಕೂಡ ಈ ರಾಜ್ಯದೊಳಗೆ ರಾಷ್ಟ್ರದೊಳಗೆ ಆಯಿತು. ಅದನ್ನು ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳವರೆಗೂ ಆ ನೀರಿನ ಅವಶ್ಯಕತೆ ಬಗ್ಗೆ ಗಮನ ಸೆಳೆಯಲಾಗಿದೆ. ಅಂಥ ಒಂದು ಸಂದರ್ಭದೊಳಗೆ ಇವತ್ತು ನ್ಯಾಯಾಧೀಕರಣ 2018 ಆಗಸ್ಟ್ 14ನೇ ತಾರೀಕಿಗೆ ಒಂದು ಅಂತಿಮ ತೀರ್ಪನ್ನು ಕೊಟ್ಟು ಯಾವ್ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ನೀರು ಆ ಮಹದಾಯಿ ನೀರನ್ನು ಪಡಿಬೋದು, ಅದರ ಪ್ರಕಾರ ಕರ್ನಾಟಕದ ಪಾಲು ಒಟ್ಟು 13.42 TMC ನೀರನ್ನು ಒಟ್ಟು ಕೊಟ್ಟು ಅದ್ರಾಗ 5.5 TMC ಬಳಕೆಗೆ ಇನ್ನು 8.42 ವಿದ್ಯುತ್ ಉತ್ಪಾದನೆಗಾಗಿ ಕೊಟ್ಟಿರುವಂಥದ್ದು. ಇವತ್ತು ನ್ಯಾಯಾಧೀಕರಣದ ಆದೇಶ ಆದ ನಂತರ ಕುಡಿಲಿಕ್ಕೆ ಏನು ಒಂದು 4 TMC ಇದೆ, 1.5 TMC Mahadayi ನದಿ ಪಾತ್ರದವರು ಬಳಕೆ ಮಾಡುವಂಥ ನೀರು, ಒಟ್ಟು 5.5 TMC ನೀರನ್ನ ಒಂದು DPRಗೆ DPR ಕೂಡ ರಾಜ್ಯ ಸರ್ಕಾರ ರಚನೆ ಮಾಡಿದೆ. ಆ DPR ಪ್ರಕಾರ DPRಗೆ ಅಪ್ರೂವಲು ಕೊಟ್ಟಿದೆ ಸರ್ಕಾರಗಳು. ನಂತರ ಗೆಜೆಟ್ ನೋಟಿಫಿಕೇಷನ್ ಆಗಿದೆ ನ್ಯಾಯಾಧೀಕರಣದ ಆದೇಶ. ಇದನ್ನು ಸರ್ವೋಚ್ಚ ನ್ಯಾಯಾಲಯನೂ ಕೂಡ ಈ ಗೆಜೆಟ್ ನೋಟಿಫಿಕೇಷನ್ ಕೊಡಲಿಕ್ಕೆ ಆದೇಶ ಮಾಡಿದೆ ಸರ್ಕಾರಗಳಿಗೆ. ಇಷ್ಟೆಲ್ಲ ಪ್ರಕ್ರಿಯೆಗಳಾಗಿ ಕೊನೆಯ ಹಂತದೊಳಗೆ ರಾಜ್ಯ ಸರ್ಕಾರ ಇವತ್ತು ಮಹದಾಯಿ ಕಳಸಾ ಬಂಡೂರಿ ಯೋಜನೆ ರೂಪಿಸಲಿಕ್ಕೆ ಒಂದು ಟೆಂಡರ್ ಪ್ರಕ್ರಿಯೆಯನ್ನು ಸಂಪೂರ್ಣ ಮುಗಿಸಿ ಈಗಾಗಲೇ ಒಂದು ವೈಲ್ಡ್ ಲೈಫಿನ ಕ್ಲಿಯರೆನ್ಸ್ ಸಿಕ್ಕರೆ ಸಾಕು ಕಾರ್ಯ ಪ್ರಾರಂಭ ಮಾಡ್ಬೇಕನ್ನುವಂಥ ಹಂತದೊಳಗೆ ದಿಢೀರಂತ ಬೆಳಗಾವದಲ್ಲಿ ಒಬ್ಬರು ದಿಲೀಪ್ ಕಾಮತ್ ಅನ್ನುವಂಥವ್ರು, ನಿತಿನ್ ಅನ್ನುವಂಥವ್ರು, ಒಂದಿಷ್ಟು ಮಂದಿ ಬುದ್ಧಿಜೀವಿಗಳು ಅನಿಸ್ಕೊಂಡಂಥವ್ರು ನಮ್ಮ ಈ ಕರ್ನಾಟಕ ಭಾಗದವರು ಈ ಮಹದಾಯಿ ಯೋಜನೆ ಸರಿಯಾದ ಯೋಜನೆ ಅಲ್ಲ, ಇದು ಉತ್ತರ ಕರ್ನಾಟಕ, ಇದು ಪಶ್ಚಿಮ ಘಟ್ಟಗಳನ್ನು ನಾಶ ಮಾಡ್ತೈತಿ, ಇದರಿಂದ ಮಲಪ್ರಭೆಗೆ ನೀರು ಬರುವುದು ಕಮ್ಮಿ ಆಕತಿ ಅನ್ನುವಂಥದ್ದನ್ನು ಭಾಳ ಈ ಸೋಷಿಯಲ್ ಮೀಡಿಯಾದಾಗ ನಾವೆಲ್ಲ ನೋಡಿದ್ವಿ. ಆದರೆ ಇವತ್ತು ಅವ್ರು ತಿಳ್ಕೊಬೇಕು, ಈ ಪರಿಸರ ಇರುವುದು ನಮ್ಮ ಪ್ರತಿಯೊಬ್ಬ ಮಾನವರ ಉಪಯೋಗಕ್ಕಾಗಿ. ಈ ಪರಿಸರದೊಳಗನ ನಾವೆಲ್ಲ ಬದುಕಬೇಕಾಯ್ತು. ಆ ಪರಿಸರದೊಳಗೆ ಇರುವಂಥ ಗಿಡ ಮರಗಳ ಜೊತೆಗೆ ಆ ನೀರನ್ನು ಬಳಸ್ಕೊಂಡಾಗ ನಾವು ಬದುಕಕ್ಕೆ ಸಾಧ್ಯ ಐತಿ. ನೀವು ಕೂಡ ಏನು ಪರಿಸರವಾದಿಗಳಿದ್ದೀರಿ, ನೀವು ಬದುಕಬೇಕಂದ್ರೂ ಆ ನೀರು ಕುಡ್ದ ಬದುಕಬೇಕು. ನಿಮಗೆ ಪರಿಸರನ ಕಾಳಜಿ ಇತ್ತಂದ್ರೆ ಇವತ್ತು ನೀವು ಎಲ್ಲಿ ಯಾವ ಹಂತದೊಳಗೆ ಬದುಕಿರಿ, ನೀವು ಯಾವ ಚಟುವಟಿಕೆ ಮಾಡಕತ್ತೀರಿ, ನೀವು ಎಲ್ಲಿ ಪರಿಸರ ಅಂತ ಪರಿಸರವಾದಿಗಳಂತ ಹೇಳಿಕೊಂಡು ನೀವು ಯಾವ್ಯಾವ ಒಂದು ಕಾರ್ಯ ಚಟುವಟಿಕೆ ಮಾಡಕತ್ತೀರಿ ಅನ್ನೋದು ಮೊದಲ ನಿಮ್ಮ ಹೃದಯ ಮುಟ್ಟಿ ನೋಡ್ಕೊರಿ. ನಿಮ್ಮ ಬಗ್ಗೆ ನಾವು ಸಂಪೂರ್ಣವಾಗಿ ಮಾಹಿತಿ ತೆಗೆದೇವೆ. ನೀವು ಯಾವ್ಯಾವ ಸರ್ಕಾರ ಯಾವ ರಾಜಕಾರಣಿಗಳ ಚಿತಾವಣೆಯಿಂದ ಇವತ್ತು ಈ ರೀತಿ ಹೇಳಿಕೆ ಕೊಡಕತ್ತೀರಿ ಅನ್ನೋದು ನಾವು ಗಮನ ಹರಿಸೇವೆ. ದಯಮಾಡಿ ಈ ರಾಜ್ಯದ ನಾಗರಿಕ ವಿರೋಧಿ ಚಟುವಟಿಕೆಗಳಿಗೆ ಈ ದ್ರೋಹಿ ಕೆಲಸವನ್ನು ತಾವ್ಯಾರೂ ಮಾಡಬಾರ್ದು. ನೀವೆಲ್ಲ ಈಗ ಸೀನಿಯರ್ ಆಗಿರಿ. ಇಂಥ ಸಂದರ್ಭದೊಳಗೆ 5-6 ವರ್ಷಗಳಿಂದ 2018ರೊಳಗೆ ನ್ಯಾಯಾಧೀಕರಣ ಆದಾಗ ಧ್ವನಿ ಎತ್ತಿಲ್ಲ.
ಯಾಕೆ ಅದಕ್ಕೆ ಪೂರ್ವದೊಳಗೆ 4 ದಶಕಗಳಿಂದ ಮಹದಾಯಿ ಹೋರಾಟ ಚಾಲುವಾತು. ಅವತ್ತು ಒಂದು ದಿನ ನೀವು ಪರಿಸರವಾದಿಗಳು ಇದು ಸರಿಯಾದ ಕ್ರಮ ಅಲ್ಲ ಅಂತ ಹೇಳಿಲ್ಲ. ಯಾಕೆ ಆ ಪಶ್ಚಿಮ ಘಟ್ಟ ಉಳಿಸಲಿಕ್ಕೆ ಕಸ್ತೂರಿ ರಂಗನ ವರದಿ ಜಾರಿ ಆಗ್ಯಾವು, ಗಾಡ್ಗಿಳವರು ವರದಿ ಜಾರಿ ಆಗ್ಯಾವು. ಇವನ್ನೆಲ್ಲ ಪರಿಶೀಲನೆ ಮಾಡಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಯಾವ ಯೋಜನೆಗಳನ್ನು ಜಾರಿಗೆ ತರ್ಬೋದು ಅನ್ನುವಂಥದ್ದು ಸಂಪೂರ್ಣ ಒಂದು ಪರಿಗಣನೆ ತಗೊಂಡು ಇವತ್ತು ನ್ಯಾಯಾಧೀಕರಣ ಕೂಡ ಮೂರೂ ರಾಜ್ಯಗಳ ತಾಂತ್ರಿಕ ಸಲಹೆಗಾರರ ಮಾರ್ಗದರ್ಶನದ ಮೇರೆಗೆ ಅಂತಿಮ ತೀರ್ಪು ಕೊಟ್ಟೈತೆ. ಇವತ್ತು ನ್ಯಾಯಾಧೀಕರಣ ಕೊಟ್ಟಿರುವಂಥ ತಪ್ಪ, ಏನು ಸರ್ವೋಚ್ಚ ನ್ಯಾಯಾಲಯ ಅದಕ್ಕೆ ಆದೇಶ ಮಾಡಿರುವಂಥ ತಪ್ಪ, ನೀವು ಹೇಳುವಂಥದ್ದು ಸರಿನಾ? ಹಾಗಾದ್ರೆ ನೀವು ಈ ಪರಿಸರ ಬಿಟ್ಟು ಯಾವ ರೀತಿ ಬದುಕಲಿಕ್ಕತ್ತೀರಿ? ನೀವು ಈ ಪರಿಸರಕ್ಕೆ ನಿಮ್ಮ ಕೊಡುಗೆ ಏನೈತಿ? ಈ ಪರಿಸರ ಹಾನಿಯಾಗುವಂಥ ಸಂದರ್ಭದಲ್ಲಿ ನೀವೆಲ್ಲಿ ಧ್ವನಿ ಎತ್ತೀರಿ? ಇವತ್ತು ರಾಜ್ಯದೊಳಗೆ ಹಲವಾರು ರೀತಿಯೊಳಗೆ ಅರಣ್ಯ ನಾಶ ಆಗುವಾಗ ನಿಮ್ಮ ಧ್ವನಿ ನಾವು ಎಲ್ಲಿ ಕೇಳಿದ್ ನೋಡಿಲ್ಲ. ಇವತ್ತು ದೊಡ್ಡ ಪ್ರಮಾಣದ ಗಣಿಗಾರಿಕೆ ನಡೆದಾಗೂ ಕೂಡ ನೀವು ಎಲ್ಲಿ ಧ್ವನಿ ಎತ್ತಿಲ್ಲ. ಆದ್ರೆ ಇವತ್ತಿನ ಸಂದರ್ಭದೊಳಗೆ ನೀವು ಧ್ವನಿ ಎತ್ತಾಕತ್ತೀರಿ ಅಂದ್ರೆ ನಿಮ್ಮಂಥ ದ್ರೋಹಿಗಳು ಈ ರಾಜ್ಯದೊಳಗೆ ಯಾರೂ ಇಲ್ಲ ಅಂತ ನಾವು ತಿಳ್ಕೊತೇವೆ. ದಯಮಾಡಿ ನೀವು ನಾಳಿಂದ ನಾಳೆಗೆನ ನೀವು ನಿಮ್ಮ ಹೇಳಿಕೆಗಳನ್ನ ಹಿಂದಕ್ಕೆ ತಕ್ಕೋಬೇಕು. ನಾವಿವತ್ತು ನಿಮ್ಮ ನಡೆಯನ್ನು ಭಾಳ ಉಗ್ರವಾಗಿ ಖಂಡಿಸ್ತೇವೆ. ಉತ್ತರ ಕರ್ನಾಟಕದ ಜನ ನೀವೇನು ಇಡೀ ಹೋರಾಟವನ್ನು ನಾಶ ಮಾಡಲಿಕ್ಕೆ ಇವತ್ತು ನ್ಯಾಯಾಧೀಕರಣ ನ್ಯಾಯಾಲಯಗಳು ಕೊಟ್ಟಂಥ ತೀರ್ಪನ್ನು ಆ ನ್ಯಾಯಾಲಯದ ವಿರೋಧವಾಗಿ ನೀವೇನು ಹೇಳಿಕೆ ಕೊಡಕತ್ತೀರಿ? ಇವತ್ತು ದೊಡ್ಡ ಒಂದು ಜನರನ್ನ ದಾರಿ ತಪ್ಪಿಸುವಂಥ ಕೆಲಸ ಮಾಡಕತ್ತೀರಿ. ನಿಮ್ಮನ್ನು ಗಡಿಯಿಂದ ಪಾರ್ ಮಾಡ್ಬೇಕಾಗತ್ತೆ, ನಿಮ್ಮನ್ನು ಕರ್ನಾಟಕದಿಂದ ಹೊರಗೆ ಹಾಕ್ಬೇಕಾಕತಿ. ಈ ರಾಜ್ಯದ ವಿರುದ್ಧವಾಗಿ ನೀವು ಇದನ್ನು ಕ್ರಮ ತಗೊಳಕತ್ತೀರಿ. ಈ ರಾಜ್ಯದ ಜನರಿಗೆ ಕುಡಿಲಿಕ್ಕೆ ಬೇಕಾದಂಥ ನೀರು ಕೊಡ್ತಾ ಇಲ್ಲ. ನೀವು ಹೇಳ್ತೀರಿ ಸೋಷಿಯಲ್ ಮೀಡಿಯಾದಾಗ ಕೂತ್ಕೊಂಡು ನರಗುಂದ ನವಲಗುಂದ ರೈತರಿಗೆ ಆ ನೀರಿನ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀರಿ. ಮತ್ತು ಯಾರಿಗೆ ಅವಶ್ಯಕತೆ ಐತಿರಿ? ಇವತ್ತು ರೈತರು ಇದಕ್ಕಾಗಿ ಇಷ್ಟ ಪ್ರಾಣಗಳನ್ನ ಕಳ್ಕೊಂಡು ಲಾಠಿ ಚಾರ್ಜ್ ಮಾಡಿಸ್ಕೊಂಡು ಏನು ನಮಗೇನು ಹುಚ್ಚಿಡ್ದಿದೆ ನಮಗೆ ರೈತರಿಗೆ ಹೋರಾಟ ಮಾಡಲಿಕ್ಕೆ? ಇದರ ಎಲ್ಲದರ ಪರಿಜ್ಞಾನ ನಿಮಗಿರ್ಬೇಕಾಗೈತಿ. ಈ ಒಂದು ಹೋರಾಟವನ್ನು ಹತ್ತಿಕ್ಲಿಕ್ಕೆ ಯಾವುದೇ ರಾಜಕಾರಣಿ ಹಿಂದೆ ನಿಂತು ಅವ್ರಿಗೆ ಕುಮ್ಮಕ್ಕ ಕೊಟ್ಟು ಮಾಡ್ತಾ ಇದ್ರೆ ನಿಮ್ಮ ಆಟ ನಡೆಯೋದಿಲ್ಲ ಅನ್ನುವಂಥ ಎಚ್ಚರಿಕೆ ಕೊಡ್ತೇವೆ. ಕೂಡಲೇ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಜುಲೈ 21 ಬರುವುದರೊಳಗಾಗಿ ನಿಮ್ಮ ಅಂತಿಮ ಒಂದು ಆದೇಶಗಳನ್ನು ಕೊಟ್ಟು ಕಾಮಗಾರಿ ಚಾಲೂ ಮಾಡಬೇಕು. ಮಾಡದೇ ಇದ್ದರೆ ಮುಂದೆ ಜುಲೈ 20ರ ನಂತರ ನಿಮ್ಮ ಎರಡೂ ಸರ್ಕಾರದ ಈ ಭಾಗದ ಪ್ರತಿನಿಧಿಗಳಿಗೆ ನಿಮ್ಮನ್ನು ಮನೆ ಮನೆಗೆ ನುಗ್ಗಿ ಯಾವ ರೀತಿ ಎಚ್ಚರಿಕೆ ಕೊಡ್ತೇವೆ ಅನ್ನೋದನ್ನು ನೀವು ತಿಳ್ಕೊಬೇಕು. ಯಾಕಂದರೆ ಇದು ಹುಡುಗಾಟಿಗೆ ಅಲ್ಲ, ರಾಜಕಾರಣ ಸಾಕು. ನಾವ್ಯಾರು ರಾಜಕಾರಣ ಮಾಡಕತ್ತಿಲ್ಲ. ನಿಮ್ಮೆಲ್ಲರನ್ನು ಬದುಕಿಸ್ಬೇಕು, ನಿಮ್ಮನ್ನು ಗೌರವದಿಂದ ಕಾಣ್ಬೇಕಂತ ಹೋರಾಟಕ್ಕೆ ಇಳಿದೇವೆ. ಇವತ್ತು ನೀವು ಅಸಡ್ಡೆ ಹೇಳಿಕೆಗಳನ್ನು ಕೊಟ್ಕೊಂಡು ಬಹಿರಂಗದೊಳಗೆ ಇದನ್ನು ಬೇರೆ ಬೇರೆ ಪರಿಸರವಾದಿಗಳನ್ನ ಇವತ್ತು ಮುಂದುಬಿಟ್ಟು ಇವತ್ತು ಬಹುದಿನಗಳ ಹೋರಾಟ ಯಶಸ್ವಿ ಆಗುವ ಹಂತದೊಳಗೆ ಹಿನ್ನಡೆ ಮಾಡುವಂಥ ನಿಮ್ಮ ಕ್ರಮ ನಾವು ಖಂಡಿಸ್ತೇವೆ. ಅದಕ್ಕೆ ಕೂಡಲೇ ಜುಲೈ 21ರೊಳಗೆ ನಾವು ನಾಳೆ ಬರ್ತಕ್ಕಂಥ ಈ ಒಂದು ವಿಷಯವನ್ನು 4 ಜಿಲ್ಲೆ ವ್ಯಾಪ್ತಿ ಎಲ್ಲ ಹೋರಾಟದ ಸಂಘಟನೆಗಳಿಗೆ, ಹೋರಾಟಗಾರರಿಗೆ ನಾವು ಆಹ್ವಾನವನ್ನು ಮಾಡ್ತಾ ಇದ್ದೇವೆ. ಇದೇ ತಿಂಗಳ 10ನೇ ತಾರೀಕು ಧಾರವಾಡದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಹೋರಾಟ ಸಂಘ ಸಂಸ್ಥೆಗಳು, ನಾಗರಿಕರು ಸೇರಿ ಅವತ್ತು ಕಲಾಭವನದಿಂದ 10 ಗಂಟೆಗೆ ಸೇರಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಕೇಂದ್ರದ ಮಂತ್ರಿಗಳಿಗೆ ನಮ್ಮ ಮನವಿಯನ್ನು, ಕೊನೆಯ ಮನವಿಯನ್ನು ಸಲ್ಲಿಸುವಂಥ ಕಾರ್ಯಕ್ರಮ ಇದೆ. ಅವತ್ತಿನ ದಿನ ಯಾರೆಲ್ಲ ಮಹದಾಯಿ ಪರವಾಗಿ ಅದೀರಿ, ಯಾರೆಲ್ಲ ಈ ಮಲಪ್ರಭೆ ನೀರು ಕುಡಿತೀರಿ, ಈ ಹುಬ್ಬಳ್ಳಿ ಧಾರವಾಡ ಮಹಾನಗರದ ಸಂಘ ಸಂಸ್ಥೆಗಳು ಪ್ರತಿಯೊಬ್ಬರು ಕೂಡ ಆ ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ಇದ್ರ ಬಗ್ಗೆ ಅಸಡ್ಡೆ ಮಾಡಿ ರಾಜಕೀಯ ಕುತಂತ್ರದಿಂದ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಯಾರಾದರೂ ಮಾಡಿದರೆ ಮುಂದಿನ ದಿನ ನಿಮಗೆ ಕುಡಿಯಾಕ ನೀರು ಸಿಗೋದಿಲ್ಲ ಅನ್ನೋದನ್ನು ಹೇಳಕ್ಕೆ ಬಯಸ್ತೇವೆ. ಅದನ್ನು ಕೂಡಲೇ ಈ ಭಾಗದ ಜನ ಅವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ತಮ್ಮ ಮೂಲಕ ನಾನು ಕರೆ ಕೊಡ್ಲಿಕ್ಕೆ ಬಯಸ್ತೇನೆ. ಕರ್ನಾಟಕ ರೈತ ಸೇನೆಯ ರಾಜ್ಯಾಧ್ಯಕ್ಷ ಶಂಕರಂ.